ಫೋರ್ಸ್ ಕೊಡು, ಇನ್ನೂ ಸ್ವಲ್ಪ ಫೋರ್ಸ್ ಕೊಡ.
ಫೋರ್ಸ್ ಕೊಡ, ಪರವಾಗಿಲ್ಲ.
ಎತ್ತ ನಿಮ್ಮ ನನ್ನ ಮಕ್ಕಳು ಮಾಡೋದು ಅಲ್ಕ ಕೆಲಸಗಳು.
ಅಲ್ಲಕ ಕೆಲ್ಸಗಳು ಇವನು ಫ್ರಾಡ್ ಕೆಲ್ಸಗಳು.
ಹಾಂ.
ಫೋನ್ ಕೊಡೋಣ.
ಐಎಫ್ಬಿ ಕಂಪನಿ ಸೇವೆಯ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ವಂಚನೆ, ಆರೋಪಿಗಳನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಕಂಪನಿ ಏಜೆಂಟರು. ಐಎಫ್ಬಿ ವಾಷಿಂಗ್ ಮಷಿನ್ ಕಂಪನಿ ಹೆಸರಲ್ಲಿ ಗ್ರಾಹಕರಿಗೆ ಉಚಿತ ಸೇವೆ ನೀಡುವ ನೆಪದಲ್ಲಿ ವಂಚನೆ ಎಸಗುತ್ತಿದ್ದ ಮೂವರು ಆರೋಪಿಗಳನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಶನಿವಾರ ನಡೆದಿದೆ. ವಿವೇಕಾನಂದ ಎಂಟರ್ಪ್ರೈಸಸ್ ಮಾಲೀಕ ಚರಣ್ ಐಎಫ್ಬಿ ವಾಷಿಂಗ್ ಮಷಿನ್ ಅಧಿಕೃತ ಸೇವಾದಾರರಾಗಿ ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಐಎಫ್ಬಿ ವಾಷಿಂಗ್ ಮಷಿನ್ ಕೊಳ್ಳುವ ಯಾವುದೇ ಗ್ರಾಹಕರಿಗೆ ಇವರು ಉಚಿತವಾಗಿ ಮನೆಗೆ ಹೋಗಿ ಸೇವೆ ಕೊಡುತ್ತಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಇವರಂತೆ ಕಂಪನಿಯ ಹೆಸರು ಹೇಳಿಕೊಂಡು ಗ್ರಾಹಕರ ಮನೆಗೆ ಹೋಗುತ್ತಿದ್ದ ಮಂಡ್ಯ, ಶ್ರೀರಂಗಪಟ್ಟಣ, ತುರುವೇಕೆರೆ ಮೂಲದ ಅರ್ಜುನ್, ದರ್ಶನ್, ಮಂಜುನಾಥ್ ಎಂಬ ಖದೀಮರು ನಾವೇ ಐಎಫ್ಬಿ ಕಂಪನಿ ಸೇವಾದಾರರು ಎಂದು ಗ್ರಾಹಕರ ಮನೆಗೆ ತೆರಳಿ ಯಂತ್ರದಲ್ಲಿರುವ ಅಸಲಿ ಯಂತ್ರಗಳನ್ನು ಕಳಚಿಕೊಂಡು ನಕಲಿ ಮತ್ತು ಕಳಪೆ ವಸ್ತುಗಳನ್ನು ಅದಕ್ಕೆ ಹಾಕಿ ಸಾವಿರಾರು ರೂಪಾಯಿ ಸೇವಾ ಶುಲ್ಕವನ್ನು ಪಡೆದು ವಂಚನೆ ಮಾಡುತ್ತಿದ್ದರು ಎನ್ನಲಾಗಿದೆ.
ನನ್ನ ಹೆಸರು ಸುಮನ್ ಅಂತ. ನಂದು ಭಕ್ತರಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಾನು I F B machine washing machine ತೊಗೊಂಡಿದ್ದೀನಿ. ತಗೊಂಡು ಎರಡು ವರ್ಷ ಆಗಿದೆ. ಆರು ತಿಂಗಳು ಒನ್ಸು ಸರ್ವಿಸ್ ಮಾಡಿ ಮಾಡಿಸ್ತಾ ಇದ್ದೆ. ಆರು ತಿ ಯಾವಾಗಲೂ ನಾನೇ ಕ ಇದು ಏನಂತಾರೆ,
ಸರ್ವಿಸ್.
ನಾನೇ ಕಸ್ಟಮರ್ ಕೇರ್ ಕಾಲ್ ಮಾಡಿ ಇದು ಸರ್ವಿಸ್ ತೊಗೊತಾ ಇದ್ದೆ. ಈ ಸತಿ ಆರು ತಿಂಗಳಿಂದ ನಾನು ಸರ್ವಿಸ್ ಮಾಡಿಸಿದ್ದೆ. ಮತ್ತು ಈಗ ಹೋದ ತಿಂಗಳು ನವೆಂಬರ್ ಅದು ಹತ್ತನೇ ತಾರೀಕು ಅವರೇ ಕಾಲ್ ಮಾಡಿಬಿಟ್ಟು, ಒಂದು ಲೇಡಿ ಕಾಲ್ ಮಾಡಿಬಿಟ್ಟು, ಫ್ರೀ ಸರ್ವಿಸ್ ಇದೆ, ಸರ್ವಿಸ್ ತೊಗೋತೀರಾ ಅಂತ ಕೇಳಿದರು. ಹ್ಞೂ, ತೊಗೋತೀನಿ ಅಂತಂದೆ. ಮತ್ತು ಒಂದು ಇನ್ನೊಂದು ನಂಬರಿಂದ ನನಗೆ ಮೆಸೇಜ್ ಬಂತು, ಅವರೇ ಕಳಿಸಿರೋದು ಅಂತ ಹೇಳ್ಬಿಟ್ಟು, ನಾ ಲೊಕೇಶನ್ ಕಳಿಸಿ, ನಾವು ಬರ್ತಾಯಿದ್ದೀರಿ ಅಂತ. ಅವರು ಬಂದಿದ್ದರು. ಮತ್ತು ಸರ್ವಿಸ್ ಹತ್ತು ನವೆಂಬರ್ ಹತ್ತನೇ ತಾರೀಕು ಸರ್ವಿಸ್ ಮಾಡಿದರು. ಬಂದು ಸರ್ವಿಸ್ ಮಾಡಿ ಸಾವಿರದ ಏಳ್ನೂರು ರೂಪಾಯಿ ಬಿಲ್ ಮಾಡಿದರು. ಮತ್ತು ಒಳಗಡೆ ಮಿಷಿನ್ ಲೋಕಲ್ ಒಳಗಡೆ ಪಾರ್ಟ್ಸ್ ಹಾಕಿದರು. ಒಳಗಡೆ ಪಾರ್ಟ್ಸ್ ಹಾಕ್ಬಿಟ್ಟು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡ್ರು. ಮತ್ತು ಇನ್ಸೂರೆನ್ಸ್ ಅಂತ ಹೇಳ್ಬಿಟ್ಟು ಒಂದು ವರ್ಷ ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡ್ರು. ಮತ್ತು ಅವರು ತೊಗೊಂಡು ವಾಪಸ್ ಹೋದರು. ಮಿಷಿನ್ ಆನ್ ಮಾಡಿದರೆ ಮಿಷಿನ್ ಆನ್ ಆಗಲಿಲ್ಲ. ಮಿಷಿನ್ ಆನ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದೆ. ಕಂಪ್ಲೇಂಟ್ ರೈಸ್ ಮಾಡಿದ್ದಕ್ಕೆ ಚಿಕ್ಕಬಳ್ಳಾಪುರ ಚಂದ್ರಣ್ಣನವ್ರನ್ನ ಕರ್ಸಿ ಕಳಿಸಿದ್ರು ಅವರು. ಅವ್ರು ಬಂದು ಒಳಗಡೆ ಪಾರ್ಟ್ಸ್ ಎಲ್ಲ ಚ ಲೋಕಲ್ ಹಾಕಿದ್ದಾರೆ, ಅದಕ್ಕೆ ಮಿಷಿನ್ ಓಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ರೆಡಿ ಮಾಡಿಕೊಟ್ರು. ರೆಡಿ ಮಾಡಿಕೊಟ್ಮೇಲೆ ಮತ್ತೆ ನಾನು ಅವ್ರಿಗೆ ಕಾಲ್ ಮಾಡಿದೆ. ಕಾಲ್ ಮಾಡಿದರೆ ಹೇಗಂದ್ರೆ ಹಂಗೆ ನನ್ನ ಹತ್ರ ಮಾತಾಡಿದರು. ಜಾಸ್ತಿ ಅಮೌಂಟ್ ತೊಗೊಂಡಿರೋದಕ್ಕೆ ಕೇಳಿದ್ರು. ನೀವ್ಯಾರು ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು. ಬ್ಲಾಕ್ ಲಿಸ್ಟ್ಗೆ ಹಾಕಿದ್ಮೇಲೆ ನಾನು ಇವ್ರಿಗೆ ಕಂಪ್ಲೇಂಟ್ ರೈಸ್ ಮಾಡಿದೆ. ನನ್ನ ಡಾಟಾ ಯಾಕೆ ಲೀಕ್ ಆಗ್ತಾಯಿದೆ, ಎಲ್ಲಿ ಲೀಕ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಾನು I F B customer care complaint raise ಮಾಡಿಬಿಟ್ಟು ಅಲ್ಲಿ ಕಂಪ್ಲೇಂಟ್ ಕೊಟ್ಟೆ.
ಈ ಬಗ್ಗೆ ಕಳೆದ ಎರಡು ತಿಂಗಳಿಂದ ಪದೇ ಪದೇ ಗ್ರಾಹಕರಿಂದ ದೂರು ಬರುತ್ತಿದ್ದನ್ನು ಗಂಭೀರವಾಗಿ ಪರಿಗಣಿಸಿದ ಐಎಫ್ಬಿ ಕಂಪನಿ ಅಧಿಕೃತ ಸೇವಾದಾರರಾದ ಚರಣ್ ಕದೀಮರ ಹೆಡೆಮುರಿ ಕಟ್ಟಲು ತೀರ್ಮಾನಿಸಿ ಹೊಂಚು ಹಾಕಿದ್ದು, ಶನಿವಾರ ಇವರು ಬೀಸಿದ ಬಲೆಗೆ ಅವರು ಬಿದ್ದಿದ್ದಾರೆ. ನಗರದ ಸೇಂಟ್ ಜೋಸೆಫ್ ಕಾನ್ವೆಂಟ್ ಸಮೀಪದ ಮನೆಯೊಂದಕ್ಕೆ ಸೇವೆ ನೀಡುವ ನೆಪದಲ್ಲಿ ಬಂದಿದ್ದ ಕದೀಮರನ್ನ ವಿವೇಕಾನಂದ ಎಂಟರ್ಪ್ರೈಸಸ್ ಮಾಲೀಕ ಹಾಗೂ ಐಎಫ್ಬಿ ವಾಷಿಂಗ್ ಮಷಿನ್ ಅಧಿಕೃತ ಸೇವಾದಾರ ಚರಣ್ ಮತ್ತು ತಂಡ ದಿಢೀರ್ ದಾಳಿ ನಡೆಸಿ ಐದು ಮಂದಿಯ ಪೈಕಿ ಮೂವರನ್ನ ಪೊಲೀಸರಿಗೆ ಒಪ್ಪಿಸಿ ವಂಚಕರ ಬೃಹತ್ ಜಾಲ ಭೇದಿಸಲು ಮನವಿ ಮಾಡಿದ್ದಾರೆ. ಈ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ಚರಣ್ ಅವರು, ಚಿಕ್ಕಬಳ್ಳಾಪುರ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಈ ತಂಡ ಕಳೆದ ಐದಾರು ತಿಂಗಳಿಂದ ಸುಮಾರು ನಾನ್ನೂರಿಂದ ಐದುನೂರು ಮಂದಿಗೆ ಟೋಪಿ ಹಾಕಿದ್ದಾರೆ. ಯಂತ್ರದ ಕ್ಲೀನಿಂಗ್ ಪೌಡರ್ ಬದಲಿಸುತ್ತೇವೆ ಎಂದು ಹೇಳಿ ಉಪ್ಪನ್ನು ತುಂಬಿದ್ದಾರೆ. ಇದರ ಬೆಲೆ ಹತ್ತು ರೂಪಾಯಿ ಇದ್ದರೆ ಮುನ್ನೂರು ರೂಪಾಯಿ ಬಿಲ್ ಮಾಡುತ್ತಿದ್ದಾರೆ. ನೀರಿನ ಫಿಲ್ಟರ್ ಒಂದಕ್ಕೆ ಕಂಪನಿಯಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿ ಇದ್ದರೆ ಇವರು ಕಡಿಮೆ ಬೆಲೆಗೆ ನೀಡುತ್ತೇವೆ ಎಂದು ಕಂಪನಿ ವಸ್ತುಗಳನ್ನು ಲಪಟಾಯಿಸಿ ನಕಲು ವಸ್ತುಗಳನ್ನು ಹಾಕಿ ಯಂತ್ರಗಳು ಹಾಳಾಗುವಂತೆ ಮಾಡಿ ಗ್ರಾಹಕರಿಗೆ ಲಕ್ಷಾಂತರ ರೂಪಾಯಿ ಹಣ ವಂಚನೆ ಮಾಡಿದ್ದಾರೆ. ವಂಚನೆಯೇ ಇವರ ಕಸುಬಾಗಿದ್ದು ಸುಮಾರು ಐದುನೂರು ಮಂದಿ ಇರಬಹುದು ಎಂದು ಶಂಕಿಸಲಾಗಿದೆ.
ನಾನು ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಈ ಥರ ಸರ್ವಿಸ್ ಸೆಂಟರ್, ಅಂದರೆ I F B brand service ಸೆಂಟರ್ನ maintain ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಬಂದಿರೋ ಕಾರಣ ಏನಂತಂದರೆ, ಈಗ ನಮ್ಗೆ ಇದೇ ನಮ್ಮ ಹೆಸರು ಅಂದರೆ ಅಂದರೆ ನಮ್ಮ ಐ ಎಫ್ ಬಿ ಬ್ರ್ಯಾಂಡ್ ಹೆಸರು ಇಟ್ಕೊಂಡು ತುಂಬ ಕಸ್ಟಮರ್ಗೆ ಫ್ರಾಡ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ, ಫ್ರೀ ಸರ್ವಿಸ್ ಇದೆ, ನಾವು ನಿಮಗೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ, ನಾವು ನಿಮ್ಗೆ ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಫ್ರೀ ಸರ್ವಿಸ್ ಅಂತ ಹೇಳ್ಬಿಟ್ಟು ಅದು ಯಾರೋ ಅನ್ನೋನ್ ನಂಬರಿಂದ ಕಾಲ್ ಮಾಡ್ಕೊಂಬರೋದು. ಬಂದಾಗ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಏನೋ ಒಂದು, ಈಗ ಹಳ್ಳಿ ಕಡೆ ಜನ ಅಂತಂದರೆ ಈಸಿಯಾಗಿ ನಂಬಿಡ್ತಾರೆ. ಅದಕ್ಕೆ ದುಡ್ಡು ಇಸ್ಕೊಂಡು ಹೋಗೋದು. ಮತ್ತೆ ಅವ್ರಿಗೆ ಏನೋ ಪ್ರಾಬ್ಲಮ್ ಇದೆ ಇನ್ನೊಂದು ಅಂತ ಕಾಲ್ ಮಾಡಿದಾಗ, ನೀವು ಯಾರೋ ನನ್ಗೆ ಗೊತ್ತಿಲ್ಲ, ನಾನು ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋದಿಲ್ಲ, ನಮ್ಗೆ ಅದಕ್ಕೆ ಸಂಬಂಧ, ಅಂದರೆ ಬರ್ಗರ್ ವರ್ಡ್ಸಲ್ಲಿ, ಅಂದರೆ ಯಾವುದೋ ಬ್ಯಾಡ್ ಬ್ಯಾಡ್ ವರ್ಡ್ಸಲ್ಲಿ ಬೈದ್ಬಿಟ್ಟು ಕಸ್ಟಮರ್ ಫೋನ್ ಇಡೋದು. ಕಸ್ಟಮರ್ ಮತ್ತೆ ಅದನ್ನು ಕಂಪ್ನಿ ಕಾಲ್ ರಿಜಿಸ್ಟರ್ ಮಾಡ್ತಾರೆ, ಏ ನಿಮ್ಮ ಹುಡುಗರು ಬಂದು ಈ ಥರ ಸರ್ವಿಸ್ ಮಾಡೋದು ಅಂತ. ಅಲ್ಲಿ ಹೋಗಿ ನೋಡಿದಾಗ ಅವ್ರು ಯಾರೋ ನಮ್ಮ ಹುಡುಗರೇ ಆಗಿರಲ್ಲ. ಮೀನ್ಸ್ ಅಂದರೆ ನಮ್ಮ ಸರ್ವಿಸ್, ನಮ್ಮ ಎಂಪ್ಲಾಯೀಸ್ ಯಾರು ಇರೋದಿಲ್ಲ. ಅದಕ್ಕೆ ನಮ್ಗೆ ಈ ಥರ ತುಂಬ ಒಂದು ಎರಡು ತಿಂಗಳಿಂದ ತುಂಬ ಈ ಥರ ಕಾಲ್ಸ್ ಬರ್ತಾಯಿತ್ತು, ತುಂಬ ಫ್ರಾಡ್ ಆಗ್ತಾಯಿತ್ತು. ಅಂದರೆ ಅದಕ್ಕೆ ನಾವು ನಮ್ಮ ಕಂಪ್ನಿಗೂ ಕಂಪ್ಲೇಂಟ್ ಮಾಡಿದ್ವಿ. ಅದಕ್ಕೆ ಇವತ್ತು ಲೀಗಲ್ ಆಗಿ ಅವ್ರನ್ನ ಹಿಡಿದ್ಬಿಟ್ಟಿದ್ವಿ. ಲೈವಲ್ಲಿ ಕಸ್ಟಮರ್ನ ಅದೇ ಅವ್ರನ್ನೇ ನಾವೇ ಟ್ರ್ಯಾಕ್ ಮಾಡಿ ಯಾವ ರೀತಿ ಸರ್ವಿಸ್ಗೆ ಬರ್ತಾರೆ.
ನೀವು ಯಾವ ಥರ ಹಿಡಿದ್ರಿ ಅವ್ರನ್ನ?
ನಾವು ಯಾವ ರೀತಿ ಹಿಡಿದ್ವಿ ಅಂದರೆ, ಈಗ ಕಸ್ಟಮರ್ಗೆ ಅವ್ರು ಕಾಲ್ ಮಾಡಿರೋದು, ಕಸ್ಟಮರ್ ನಮಗೆ ಫೋನ್ ಮಾಡಿ ಹೇಳಿದ್ರು, ಯಾರೋ ಈ ಥರ ಫ್ರೀ ಸರ್ವಿಸ್ಗೆ ಬರ್ತಾ ಇದ್ದಾರೆ ಅಂತ. ಅವರು ಫೋನ್ ಮಾಡಿ ಹೇಳಿದಾಗ ಹೌದು ಕರ್ಸ್ಕೊಳ್ಳಿ ಅಂತ ನಾವೇ ಹೇಳಿದ್ವಿ. ಕರ್ಸ್ಕೊಂಡಾಗ ಅವರು ಬರೋ ಟೈಮ್ಗೆ ನಾವು ಅವ್ರ ಮನೇಲಿ ಎಂಟ್ರಿ ಆಗಿ ಅವ್ರನ್ನ ಹಿಡಿದ್ವಿ ಅಲ್ಲಿ. ಆ ಥರ ಈಗ ಒಬ್ಬರನ್ನ ಹಿಡಿದಾಗ ಅವರು ಐದು ಜನ ಬಂದರು. ಈಗ ನಾವು ಒಬ್ಬರನ್ನ ಹಿಡಿದ್ವಿ, ಅವ್ರು ಐದು ಜನ ಬಂದರು. ಅವ್ರವರೇ ಮಾತಾಡ್ಕೊಂಡು ಐದು ಜನ ಬಂದರು. ಅವ್ರು ನಾವು ಹಿಡಿದಾಗ ಅವ್ರು ಹೇಳಿದ ಮಾತೇನಂತಂದ್ರೆ, ಈಗ ನಾವೇನೋ ನಾಲ್ಕೈದು ಜನ ನೀವು ಹಿಡಿದ್ಬಿಟ್ಟಿದ್ದೀರಾ, ನಾವು ಇನ್ನೂ ನೂರೈವತ್ತು ಜನ ಇದ್ದೀವಿ, ನೀವೇನು ಮಾಡ್ತೀರಾ, ನೀವು ಹೆಂಗ್ ಮಾಡ್ತೀರಾ? ಈ ಥರ ಬಂದಾಗ ನಾವು ಪೊಲಿಟಿಷನ್ಗೆ ಕರ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ಇದು ದೊಡ್ಡದಾಗಿ ದಂಧೆ ನಡೀತಾ ಇದೆ, ದೊಡ್ಡದಾಗಿ ಸ್ಕ್ಯಾಮ್ ನಡೀತಾ ಇದೆ, ಒಂದು ಕಂಪ್ನಿ, ಒಂದು ಒಳ್ಳೆ ಕಂಪ್ನಿ ಹೆಸರಲ್ಲಿ ಸ್ಕ್ಯಾಮ್ ನಡೀತಾ ಇದೆ. ಮತ್ತೆ ಇದರಿಂದ ನಮ್ಗಾಗ್ತಾ ಇರೋ ಏನೋ ಪ್ರಾಬ್ಲಮ್ಸ್ ಏನಂತಂದ್ರೆ, ಈಗ ನಾವು ಅಂದರೆ ಲೀಗಲ್ ಆಗಿ ಸರ್ವಿಸ್ ಕೊಡ್ತಾ ಇದೀವಿ.
ಈಗ ಬಂಧನಕ್ಕೆ ಒಳಗಾಗಿರುವವರನ್ನ ಪೊಲೀಸರು ಬಾಯ್ಬಿಡಿಸಿದರೆ ಇವರ ಮೋಸ ಬಯಲಿಗೆ ಬರಲಿದೆ ಎಂದು ತಿಳಿಸಿದರು. ಒಟ್ಟಾರೆ ಗ್ರಾಹಕರು ಸೇವೆಯ ಹೆಸರಿನಲ್ಲಿ ಮನೆ ಬಾಗಿಲಿಗೆ ಬರುವವರನ್ನ ಮನೆಯೊಳಗೆ ಬಿಟ್ಟುಕೊಂಡ್ರೆ ಯಂತ್ರಗಳಷ್ಟೇ ಮಾಯವಾಗಲ್ಲ, ಒಡವೆ ವಸ್ತ್ರದ ಜೊತೆಗೆ ಪ್ರಾಣವೂ ಹೋಗಬಹುದು ಎಂಬ ಎಚ್ಚರಿಕೆಯನ್ನ ನಕಲಿ ವಂಚಕರ ಪ್ರಕರಣ ಬಯಲು ಮಾಡಿದೆ.
ತಾಳ್ಮೆಯಿಂದ ಇರೋದು ತಿಕ್ಸ್ಕೊಂಡು ನಿಂತ್ಕೊ ಅಲ್ಲಿ.
ತಾಳ್ಮೆ ಏನ್ ವಿಡಿಯೋ ಮಾಡ್ತಿದ್ಯಲ್ಲ? ಏನ್ ತಾಳ್ಮೆ? ಏಯ್, ನೀನ್ ನನ್ನ ಕೈ ಮಾಡಕ್ಕಲ್ಲ? ನನಗೆ ಕೈ ಮಾಡಿದ್ಯಲ್ಲ, ಹಾ? ಹೌದಾ? ಹೌದಾ? ಸರಿ, ಆಯ್ತು, ಸರಿ, ಆಯ್ತು, ಆಯ್ತು. ಏನ್ ವಿಡಿಯೋ ಮಾಡ್ತಿದ್ಯಾ? ಹಾ? ಇಲ್ಲ. ಏಯ್, ಬೇಡ, ಕೈ ಮಾಡ್ಬೇಡ ಗುರು. ಬೇಡ ನೋಡು, ಬೇಡ.
ನಾನು ಒಂದೇ ಸತಿ ಬಂದಿರೋದು ಅವರು. ಒಂದೇ ಸತಿ ಬಂದು ಸಾವಿರದ ಏಳ್ನೂರು ರೂಪಾಯಿ ಪಾರ್ಟ್ಸು ಅಂತ ಹೇಳ್ಬಿಟ್ಟು ಸಾವಿರದ ಏಳ್ನೂರು ರೂಪಾಯಿ ಚಾರ್ಜ್ ಮಾಡಿದರು, ಪಾರ್ಟ್ಸ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇದು ಏನು ಇನ್ಸೂರೆನ್ಸು ಒಂದು ವರ್ಷ ಫ್ರೀ ಇರುತ್ತೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತೊಗೊಂಡಿದ್ದಾರೆ.